Friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ Bisibele baath ರೀ. ಹೆಸರಲ್ಲೇ ಐತೆ ನೋಡಿರಿ, ಬಿಸಿ ಬಿಸಿಯಾಗಿರೋ ಬ Bisibele baath ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಫಸ್ಟಾಗಿ ಯಾರ್ಯಾರು ನೋಡಾತ್ತೀರಿ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪೂರ್ತಿ ವಿಡಿಯೋನ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಫಸ್ಟಿಗೆ ನಾನಿಲ್ಲೇ ಬೇಳೆ ಬೇಯಿಸಿಟ್ಕೊಂಡೇನಿ ರೀ ಒಂದಿಷ್ಟು. ಆಮೇಲೆ ದೊಡ್ಡ ಸೈಜ್ದು ಒಂದು ಈರುಳ್ಳಿ ಹರ್ಚ್ಕೊಂಡು ಇಟ್ಕೊಂಡೀನಿ. ಇದು ಬೀನ್ಸ್ ಕಾ ಬೀನ್ಸ್ ಇರ್ತಾವಲ್ಲ ರೀ, ಒಂದು ಎರಡು ತೊಗೊಂಡೀನಿ. ಆಮೇಲೆ ಕ್ಯಾರೆಟ್, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಗೋಡಂಬಿ, ಆಮೇಲೆ ಮನುಕ್ರಿ ಒಣ ದ್ರಾಕ್ಷಿ ಅಂತ ಸಿಗ್ತಾವಲ್ಲ ಅವು ತೊಗೊಂಡೇನಿ. ಬರ್ರಿ ಈಗ ಹೆಂಗೆ ಮಾಡೋದಂತ ನೋಡೋಣ. ಆಮೇಲೆ ಒಂದು ಬೌಲ್ ಅನ್ನ ಮಾಡಿ ಇಟ್ಕೊಂಡೇನಿ ರೀ ನಾನಿಲ್ಲೇ. ಫಸ್ಟಿಗೆ ಅನ್ನ ಮಾಡಿ ಇಟ್ಕೊಂಡ್ಬಿಡ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು ರೀ ಅನ್ನ. ಉದುರು ಉದುರಿದ್ರೆ ಅಷ್ಟು ಚಲೋ ಬರೋಂಗಿಲ್ಲ ಇದು Bisibele baath. ಪೂರ್ತಿ ವಿಡಿಯೋನ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡ್ರಿ. ಆಮೇಲೆ Bisibele baath ಪೌಡ್ರ್ ರೀ, ಅದು ತೋರಿಸಿದ್ನಲ್ಲ ನಿಮ್ಗೆ ಪಾಕೆಟ್, ಅದನ್ನ ತೊಗೊಂಡೇನಿ ಒಂದು ಪಾಕೆಟ್. ಈಗ ಒಲೆ ಮೇಲೆ ಒಂದು ಬೋಗಣಿ ಇಟ್ಕೊಂಡೇನಿ ರೀ ಪಾತ್ರೆ ಸಣ್ಣದು. ಅದಕ್ಕೆ ಸ್ವಲ್ಪ ಒಂದು ಮೂರಿಂದ ನಾಲ್ಕು ಸ್ಪೂನ ಎಣ್ಣೆ ಹಾಕ್ಕೊಳತ್ತೀನಿ ರೀ. ತುಪ್ಪನೂ ಬೇಕು ರೀ ಇದಕ್ಕೆ, ಇನ್ನೊಂದು ಸ್ವಲ್ಪ ಮಸಾಲೆ ಇಂಗ್ರೀಡಿಯೆಂಟ್ಸ್ ಬೇಕು. ಆಮೇಲೆ ಒಣ ಖಾರ ಪುಡಿ, ಒಣಮೆಣ್ಸಿನ್ಕಾಯಿ ಅಂತೆಲ್ಲ ಮುಂದೆ ಹೇಳ್ಕೊತ ಹೋಗ್ತೀನಿ ರೀ ನಾನು ನಿಮ್ಗೆ ಇನ್ನೂ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ಬೇಕಂತ. ಈಗ ಎಣ್ಣೆ ಕಾದಾದ್ಮೇಲೆ ಜೀರಿಗೆ ಸಾಸ್ವೆ ಚಟಾಪಟ ಅಂತ ಸಿಡಿಯಾಕತ್ತವ ನೋಡಿರಿ. ಆಮೇಲೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ ನಾ ಇಲ್ಲಿ. ಖಾರ ಇದ್ರೆ ನೋಡಿ ಹಾಕೋರಿ. ಆಮೇಲೆ ಹೆರ್ಚಿಟ್ಕೊಂಡಿರೋ ಕ್ಯಾರೆಟ್, ಇವನ್ನೆಲ್ಲ ಬೀನ್ಸು, ಕ್ಯಾರೆಟ್ ಮತ್ತು ಈರುಳ್ಳಿ ಹೆರ್ಚೇನು ಇಟ್ಕೊಂಡಿದ್ವಲ್ಲ ರೀ ಸಣ್ಣ ಸೈಜ್ದು, ಅವನ್ನೆಲ್ಲ ಹಾಕ್ಕೊಳತ್ತೀನಿ ರೀ ಇದಕ್ಕೆ. ಒಂದು ಸ್ವಲ್ಪ ಇದ್ರೊಳಗನ ಒಂದು ಚೂರು ಚಕ್ಕೆ, ಒಂದೆರಡು ಲವಂಗ ಇದ್ರೆ ಹಾಕೊಂಬಿಡ್ರಿ. ಇವು ಆಪ್ಷನಲ್, ಬೇಕಂದ್ರೆ ಹಾಕ್ಕೊಬೋದು ಅಷ್ಟೆ. ಆಮೇಲೆ ಈರುಳ್ಳಿ ಹಾಕ್ಕೊಳತ್ತೀನಿ ನೋಡಿರಿ. ಇದು ತುಂಬ ಅಂದ್ರೆ ತುಂಬ ಟೇಸ್ಟಾಗಿರುತ್ತೆ ರೀ. ಖಂಡಿತ ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ಓಕೆ, ಈಗ ಇವೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊರಿ. ಸ್ವಲ್ಪ ರೋಸ್ಟ್ ಆಗಲಿ ಇವು, ಹಸಿ ವಾಸನೆ ಹೋಗ್ಬೇಕೆಲ್ಲನೂ. ಹ್ಞೂ ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ರೋಸ್ಟ್ ಆಗಲಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೇನೆ ರೀ. ಉಪ್ಪು ನೋಡಿ ಹಾಕೋರಿ, ಯಾಕಂದ್ರೆ ಸ್ವಲ್ಪ ಅನ್ನದೊಳಗೂ ಉಪ್ಪು ಇರುತ್ತೆ. ಹಂಗಂತ ಕಡಿಮೆ ಹಾಕ್ಕೊಂಡ್ರೂ ಚಲೋ ಅನ್ಸಂಗಿಲ್ಲ, ಕರೆಕ್ಟಾಗಿ ಒಂದು ಹದಕ್ಕೆ ಹಾಕೋರಿ ಅಷ್ಟೆ. ಇನ್ನೊಂದು ಚೂರು ಕರಿಬೇವು ಸೊಪ್ಪು ಹಾಕ್ಕೊಂಡೆ ನಾನು, ಸ್ವಲ್ಪ ಕಮ್ಮಿ ಅನ್ನಿಸ್ತೆ ಹಾಕೋದು, ಅದಕ್ಕೆ ಹಾಕ್ಕೊಂಡು ಮತ್ತು ಒಂದು ಸಲ ಕೈ ಆಡಿಸ್ತಿದ್ದಾರೆ ಹಂಗೆ. ಇದನ್ನು ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲ ಬಿಡ್ಬೋದು. ಲವಂಗ ಹಾಕ್ಕೊಂಡೀನಿ ನಾ ಇಲ್ಲಿ ಒಂದು, ಏನೋ ಒಂಥರ ಫ್ಲೇವರ್ ಚೆನ್ನಾಗಿರಲಿ ಅಂತೇಳಿ ಹಾಕಾತೀನಿ ರೀ ಅಷ್ಟೆ.
Bisibele baath ಬಿಸಿ ಬಿಸಿಯಾಗಿ ತಿನ್ಬೇಕು ರೀ. ಅದನ್ನ ಸೈಡಕ್ಕೆ ಉಪ್ಪಿನಕಾಯಿ ಇರ್ಬೇಕು, ಮಸ್ತ್ ಟೇಸ್ಟ್ ಬರುತ್ತೆ ರೀ ಅದು. ನೋಡಿರಿ, ಆಗಲೇ ತೋರಿಸಿದ್ನಲ್ಲ ನಿಮ್ಗೆ Bisibele baath ಪೌಡ್ರ್ ಅಂತ ಸಿಗುತ್ತೆ ನೋಡಿರಿ. ಇದು ಎಲ್ಲ ಕಿರಾಣಿ ಸ್ಟೋರ್ಸ್ನಾಗ ಸಿಗುತ್ತೆ. ಅದನ್ನು ಒಂದು ಪಾಕೆಟು ಪೂರ್ತಿ ಹಾಕ್ಕೊಂಡೇನಿ ರೀ ಅವು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಎಲ್ಲನೂ ಹಾಕ್ಕೊಂಡು ಅದು ಎಣ್ಣೆಯಾಗ ಒಂಚೂರು ಫ್ರೈ ಆಗಲಿ ರೀ. ಫ್ರೈ ಆದಮೇಲೆ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ ರೀ ನಾನು ನಿಮ್ಗೆ ಮೊದಲೇ ತೋರಿಸಿದ್ನಿಲ್ಲಲ್ಲ, ಇದನ್ನು ಈಗ ತೋರ್ಸಾತೀನಿ ನೋಡಿ. ಹುಣಸೆ ಹಣ್ಣು ಹುಳಿ ಹಿಂಡ್ಕೊಂಡೀನಿ ಈಗ ಇದಕ್ಕೆ. ಆಮೇಲೆ ಬೇಯಿಸಿಟ್ಕೊಂಡಿರೋ ತೊಗರಿ ಬೇಳೆದ್ರಿ, ಅದನ್ನ ಚೆನ್ನಾಗಿ ಕಡಿಬೇಕು ರೀ, ಸ್ಮ್ಯಾಶ್ ಮಾಡ್ಕೋಬೇಕು. ಮಾಡಿಕೊಂಡು ಅದನ್ನ ಬ್ಯಾಳೆ ಕುದಿಸಿಟ್ಕೊಂಡಿರ್ತೀವಲ್ಲ ಅದನ್ನ ಹಾಕ್ಕೊಂಡು ಮತ್ತು ಒಂದು ಸ್ಪೂನಷ್ಟು ಒಣ ಖಾರ ಪುಡಿ ಹಾಕ್ಕೊಂಡೀನಿ ರೀ ನಾ ಇಲ್ಲಿ, ಹಚ್ಚ ಖಾರದ ಪುಡಿ. ಅದು ಬರೀ ಸಾ Bisibele baath ಪೌಡ್ರ್ ಅಷ್ಟು ಖಾರ ಇರಂಗಿಲ್ಲ ರೀ, ಅದಕ್ಕನ ಮತ್ತು ಒಣ ಖಾರ ಪುಡಿ ಹಾಕ್ಕೊಂಡೀನಿ. ಆಮೇಲೆ ಅನ್ನ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಅದನ್ನ ಸ್ವಲ್ಪ ಹಿಂಗೆ ಬಿಡಿಸಿ ಬಿಡಿಸಿ ಉದ್ರಾಗ ಮಾಡಿಕೊಂಡು ಹಾಕ್ಕೋಬೇಕ್ರಿ ಅದನ್ನ. ಇದು ಒಂದು ಸಲ ನೀವು ಮಾಡಿ ನೋಡಿರಿ, ಖಂಡಿತ ಸೂಪರ್ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಸಲ ಮತ್ತೆ ಮಾಡ್ಬೇಕಂತ ಅನ್ನಿಸ್ತದೆ ನಿಮ್ಗೆ. ಆದ್ರೆ ಒಂದು ಏನಂದರೆ ಇದು ಬಿಸಿ ಇರುವಾಗಲೇ ತಿನ್ಬೇಕು ರೀ, ಹಂಗೆ ಆರಿದ ಮೇಲೆ ಅಷ್ಟು ಚಲೋ ಅನ್ಸಂಗಿಲ್ಲ ರೀ ಇದು. ನೋಡಿರಿ, ಅನ್ನ ಈಗ ತೋರ್ಸಾತೀನಲ್ಲ ನಾನು, ಈ ಟೈಪ ಮೆತ್ತಗೆ ಮಾಡ್ಕೋಬೇಕ್ರಿ. ಈ ಟೈಪ್ ಅಂದ್ರೆ ರೇಷನ್ ಅಕ್ಕಿ ಅಂತ ಬರ್ತಾವಲ್ಲ ಇವು ದಪ್ಪ ದೋಸೆ ಇಡ್ಲಿ ಎಲ್ಲ ಮಾಡ್ತೀವಲ್ಲ, ಆ ಅಕ್ಕಿಲೇ ಮಾಡ್ಕೊಂಡ್ರೆ ಇನ್ನೂ ಸೂಪರ್ ಟೇಸ್ಟಿಯಾಗಿರುತ್ತೆ. ಆಮೇಲೆ ಇನ್ನೊಂದು ಕುಚ್ಚಳ ಅಕ್ಕಿ ಅಂತ ಸಿಗ್ತಾವೆ ನೋಡಿರಿ, ಅವನು ಮಾಡ್ಬೇಕಾದ್ರೆ ಅವನು ಮಾಡ್ಕೋಬೋದು. ನೋಡಿರಿ, ಈಗ ಎಲ್ಲ ಅನ್ನ ಎಷ್ಟು ಬೇಕಷ್ಟು ಕ್ವಾಂಟಿಟಿ ನೀವು ಹಾಕ್ಕೊಂಡು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋರಿ. ಮೇಲೆ ಕೆಳಗೆ ಮಸಾಲೆ ಎಲ್ಲ ಕಲಿಬೇಕಲ್ಲ ಅದು. ಓಕೆ, ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ರೀ ನಾನು. ಹುಣಸೆ ಹಣ್ಣಂತೂ ಹಿಂಡ್ಕೊಂಡೀನಿ ರೀ ಹುಳಿ ಮೊದ್ಲಕ್ಕೆ, ನೀವು ಇನ್ನೊಂದು ಸ್ವಲ್ಪ ಬೇಕಾದ್ರೆ ಹುಳಿ ಹಾಕೋರಿ. ನೋಡಿ, ಹಿಂಗೆ ಇದನ್ನು ಹಾಕ್ಕೊಂಡ್ಮೇಲೆ ಸ್ವಲ್ಪ ಮೇಲೆ ಕೆಳಗೆ ಚಲೋ ಹೊತ್ನಾಗೆ ಕಲಸ್ರಿ ಇದು, ಯಾಕಂದ್ರೆ ಮ್ಯಾಲೆ ಮತ್ತೆಲ್ಲ ಕೆಳಗೆ ಇರ್ತೈತಲ್ಲ ಮಸಾಲೆದು. ಈಗ ಸೈಡಕ್ಕೆ ಒಂದು ಸಣ್ಣ ಇದ್ರೊಳಗೆ ಪಾತ್ರೆದಾಗ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ್ರಿ. ಅದು ಒಂದು ಸ್ವಲ್ಪ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನು ಟೀ ಸ್ಪೂನು ತುಪ್ಪ ಹಾಕ್ಕೊಳತ್ತೀನಿ ರೀ ನಾ ಇಲ್ಲಿ. ಇದನ್ನು ಮೇನ್ ಎಕ್ಸ್ಟ್ರಾ ಫ್ಲೇವರ್ ರೀ, ಇದು ಭಾಳ ಇಂಪಾರ್ಟೆಂಟೆ. ಇದು ಹಾಕಿದ್ರನ ಅಷ್ಟು ಟೇಸ್ಟ್ ಬರುತ್ತೆ ರೀ ಅದು. Bisibele baath ಅಂದ್ರನ ತುಪ್ಪ ಇರಲೇಬೇಕು ರೀ ಅದಕ್ಕೆ. ಬಿಸಿ ಬಿಸಿ ಇರುವಾಗಲೇ ತುಪ್ಪ ಹಾಕ್ಕೊಂಡು ತಿಂದ್ರೆ ವಾವ್, ಎಷ್ಟು ಮಸ್ತ್ ಅನಿಸ್ತೈತಂದ್ರೆ ಹೇಳೋಕ್ಕಾಗಂಗಿಲ್ಲ ರೀ. ನೀವು ಮಾಡ್ಕೊಂಡು ತಿಂದು ನೋಡಿರಿ ಬೇಕಾರೆ. ನಾ ಫಸ್ಟಿಗೆ ತೋರಿಸಿದ್ನಲ್ಲ ನಿಮ್ಗೆ ಗೋಡಂಬಿ ಮತ್ತು ದ್ರಾಕ್ಷಿ, ಅವನ್ನ ಈ ಥರ ಒಂದ್ರಾಗ ಎರಡು ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಜಜ್ಜಿ.
ಒಂದೆರಡು ನಿಮಿಷ ರೋಸ್ಟ್ ಮಾಡ್ಕೊರಿ ಅವನ್ನ ತುಪ್ಪದೊಳಗೆ. ಓಕೆ, ಕಲರ್ ಚೇಂಜ್ ಆಗ್ಯಾವ ನೋಡಿರಿ. ಹಿಂಗೆ ಬ್ರೌನ್ ಕಲರ್ ಬಂದ ಕೂಡಲೇ ಆಫ್ ಮಾಡ್ಕೊಂಬಿಡ್ರಿ ಸ್ಟವ್. ಆಫ್ ಮಾಡಿಕೊಂಡು ಈ ಕಡೆ ಮೇಲೆ ಹಾಕ್ಬಿಡ್ರಿ. ನೋಡಿರಿ, Bisibele baath ತಿನ್ನೋಕೆ ರೆಡಿ ಆಗೈತ್ರಿ ಈಗ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದಂತ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಫ್ಲೇವರ್ ಎಲ್ಲ, ಸೂಪರ್ ಟೇಸ್ಟಿ ಆಗೈತಲ್ಲ. ಈಗ ಕುದ್ದೈತ್ರಿ, ಈಗ ಒಂದು ಐದು ನಿಮಿಷ ಕುದಿಸಿ ನಾನು ಇದನ್ನು. ಕುದ್ದ ಮೇಲೆ ನೀವು ಒಲಿನ ಆರಿಸ್ಕೊಂಡ್ಬಿಡ್ಬೇಕ್ರಿ ಅಷ್ಟೆ. ನೀರು ಹಾಕಿರ್ತೀವಲ್ಲ, ಅದು ಒಳ್ಳೆ ಎಲ್ಲ ಮಸಾಲೆ ಮತ್ತು ನೀರು, ಹುಳಿ, ಉಪ್ಪು ಎಲ್ಲ ಚೆನ್ನಾಗಿ ಕರಗಬೇಕಂದ್ರೆ ಕಲ್ಲುಪ್ಪು ಹಾಕಿದ್ನಲ್ರಿ, ಅದಕ್ಕನ ಒಂದೆರಡು ನಿಮಿಷ ಕುದಿಸ್ಬೇಕ್ರಿ ಅಷ್ಟೆ. ನೋಡಿರಿ ಈಗ ರೆಡಿ ಆಗೈತಿ Bisibele baath. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.